ಚಿತ್ರ ನಾಗಮಂಡಲ ಹಾಡು ಈ ಹಸಿರು ಸಿರಿಯಲಿ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಂಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ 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 ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ ನವಿಲೇ, ನೀನೇನು ನಾನಾಗುವೆ ಗೆಲುವಾಗಿ ಒಲುವೆ ನವಿಲೇ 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 ನವಿಲೇ. ತಂಗಾಳಿ ಬೀಸಿ ಬರದೆ ಸೊಗಂಧ ಸುಖವ ತರದೆ, ಚಿಗುರಲಿ ಎಲ್ಲಿ ಮರುವೆ ನಿನ್ನ ಗೆಳತಿನ ಮೊರವೆ. ತಂಗಾಳಿ ಬೀಸಿ ಬರದೆ ಚಿಗುರಲಿ ಎಲ್ಲಿ ಮರುವೆ ನಿನ್ನ ಗೆಳತಿನ ಮರುವೆ. ಮತ್ತೆ ಆಕೆ ಮೌನ ಗಿಳಿಯೇ ಒತ್ತಾಕೆ ಏಳು ಅಳಿಲೇ, ಮತ್ತೆ ಆಕೆ ಮೌನ ಗಿಳಿಯೇ ಒತ್ತಾಕೆ ಏಳು ಅಳಿಲೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ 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 ನವಿಲೇ. ನಿನ್ನಂಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ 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 ನವಿಲೇ. ತಂಗಾಳಿ ಬೀಸಿ ಬರದೆ ಸುಗಂಧ ಸುಖವ ತರದೆ, ಚಿಗುರಲು ಎಲ್ಲಿ ಮರುವೆ ನಿನಗಳ್ತಿನ ಮೊರುವೆ. ತಂಗಾಳಿ ಬೀಸಿ ಬರದೆ ಚಿಗುರಲು ಎಲ್ಲಿ ಮರುವೆ ನಿನಗಳಿತಿನ ಮೊರುವೆ. ಮತ್ತೆ ಆಕೆ ಮೌನ ಗಿಳಿಯೇ ಒತ್ತಾಕಿ ಏಳು ಒಲಿಲೆ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ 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 ನವಿಲೇ. ನಿನ್ನಂಗೆ ನಾ ಕುಣಿವೆ ನಿನ್ನಂತೆ ನಾ ನಲಿವೆ ನವಿಲೇ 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 ನವಿಲೇ. Thank you so much.